ಈ ದಿನ ಮೈಸೂರಿನ ಜಲದ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ಮೈಸೂರು ನಗರಾಧ್ಯಕ್ಷರಾಗಿ ಎನ್ ಜಗದೀಶ್ ಕುಮಾರ್ ಅವ್ರನ್ನ ಮೈಸೂರಿನ ನಗರದ ಸಮಾಜದ ಮುಖಂಡರುಗಳು ಒಮ್ಮತವಾಗಿ ಅವಿರೋಧವಾಗಿ ಜಗದೀಶ್ ಅವ್ರನ್ನ ಆಯ್ಕೆ ಮಾಡಿದ್ದೀವಿ ಮೈಸೂರು ನಗರಾಧ್ಯಕ್ಷರಾಗಿ. ಜಗದೀಶ್ ಎನ್ ಜಗದೀಶ್ ಅವರು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತರಿಂದನೂ, ಅಂದರೆ ಬಸ್ ಶೆಟ್ಟರು, ಈ ಮಣಿ ಸಿಂಗ್ರ ಶೆಟ್ಟರು ಜೊತೆಗೂಡಿ ಮೈಸೂರು ನಗರ ಮತ್ತು ಜಿಲ್ಲೆ ಎಲ್ಲ ಕಡೆ ಹಿರಿಯ ಹೋರಾಟಗಾರರಾಗಿ ಮಡಿವಾಳ ಸಮಾಜದ ಪರವಾಗಿ ಹೆಚ್ಚು ಕೆಲಸ ಮಾಡ್ಕೊಂಡು, ಅವ್ರು ಎಷ್ಟೇ ಕೆಲಸ ಮಾಡಿದ್ರೂ ಎಲೆಮೆರಿಕಾಯಿನಂತೆ ಎಲ್ಲೂ ಅವರು ಇದೇ ತೋರಿಸ್ಕೊಂಡೇ ಹೋಗ್ತಿದ್ದಂಥ ಒಬ್ಬ ಅಪರೂಪದ ವ್ಯಕ್ತಿ, ದೊಡ್ಡ ಗುಣ ಅವ್ರದ್ದು. ಹಂಗಾಗಿ ಅವ್ರನ್ನ ನಮ್ಮ ಹಿರಿಯ ಸಮಾಜದ ಮುಖಂಡರಾದ ಮತ್ತು ನಮ್ಮ ಸಂಘದ ಗೌರವಾಧ್ಯಕ್ಷರಾದ ಬಿ ಜಿ ಕೇಶವ್ ಅವರು ಮತ್ತು ಸತ್ಯನಾರಾಯಣದ ನಾವು ಸೇರಿ ಮೈಸೂರು ನಗರದಲ್ಲಿ ಇಲ್ಲಿವರೆಗೂ ಒಬ್ಬರು ನಗರಾಧ್ಯಕ್ಷರನ್ನ ಯಾರನ್ನೂ ನಾವು ಮಾಡಿತ್ತಿಲ್ಲ. ಹಂಗಾಗಿ ಅದನ್ನು ಈ ಹಿಂದೆ ಒಂದು ವಾರ ಒಂದು ವಾರದ ಹಿಂದೆ ಕೂತು ನಾವು ಚರ್ಚೆ ಮಾಡಿ ಸಮಾಜದ ಮುಖಂಡರುಗಳ ಜೊತೆ ನಾವು ಹೊಸದಾಗಿ ಯಾಕೆ ನಾವು ಮೈಸೂರು ನಗರಾಧ್ಯಕ್ಷರನ್ನಾಗಿ ಮಾಡಬಾರ್ದು, ನಮ್ಮ ಸಂಘಟನೆಗೆ ಜೊತೆಗೆ ಸೇರಿಸ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಮಡಿವಾಳ ಸಮಾಜನ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡ್ಕೊಂಡು ಹೋಗೋದಕ್ಕೋಸ್ಕರ ವ ನಗರಾಧ್ಯಕ್ಷರನ್ನ ಮೈಸೂರು ವಾಸಿಗಳನ್ನೇ ಮಾಡ್ಕೋಬೇಕು ಅಂತೇಳಿ ಜಗದೀಶ್ ಕುಮಾರ್ ಅವ್ರನ್ನ ಇವತ್ತು ಜಲದರ್ಶಿನಿ ಗೃಹದಲ್ಲಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಮತ್ತು ಅವರು ಮುಂದೆ ಸಮಾಜದ ಮಡಿಕಟ್ಟೆಯವ್ರನ್ನೆಲ್ಲರನ್ನು ಒಗ್ಗೂಡಿಸ್ಕೊಂಡು ನಮ್ಮ ಸಮಾಜದ ಆ ಕ್ಷೇತ್ರದ ಶಾಸಕರುಗಳ ಜೊತೆ ಅವ್ರುಗಳನ್ನ ಕರ್ಕೊಂಡೋಗಿ ಏನು ಮಡಿಕಟ್ಟೆ ಸಂಸ್ಥೆಗಳು ಮತ್ತು ಲೋನ್ ಇರ್ಬೋದು, ಸರ್ಕಾರದ ಸೌಲಭ್ಯಗಳನ್ನೆಲ್ಲ ಕೊಡಿಸೋಂಥ ಪ್ರಯತ್ನನ ಅವರು ಮುಂದೆ ಮುಂದಿನ ದಿನಗಳಲ್ಲಿ ಮಾಡ್ತಾರೆ. ಜೊತೆಗೆ ನಾವು ಅವ್ರ ಜೊತೆ ಇದ್ದು ಕೈ ಜೋಡಿಸಿ ಅವ್ರಿಗೆ ಸಹಕರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮೈಸೂರು ಸಾಂಸ್ಕೃತಿಕ ನಗರದಲ್ಲಿ ಇವತ್ತಿನ ದಿನ ವೀರ ಮಡಿವಾಳ ಮಾಚಿದೇವರ ಸಂಘ ವತಿಯಿಂದ ಎನ್ ಜಗದೀಶ್ ಕುಮಾರ್ ಅವರನ್ನು ಅವಿರೋಧವಾಗಿ ಆಯ್ಕೆಯಾಗಿ ಮಾಡಲಾಗಿದೆ ನಗರಾಧ್ಯಕ್ಷರನ್ನಾಗಿ. ಇವತ್ತು ಎಲ್ಲ ಮುಖಂಡರು ಸೇರಿ ಒಮ್ಮತದಿಂದ ಇವತ್ತು ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಸತ್ಯನಾರಾಯಣವರು, ಗೌರವಾಧ್ಯಕ್ಷರಾದ ಕೇಶವರು, ಮಹೇಶ್ ಅವರು, ಮತ್ತು ಶ್ರೀನಿವಾಸ್ ಅವರು, ಅವರು ಮತ್ತು ಕೆಸರೆ ಡೋಬಿಘಾಟು ಸ್ನೇಹಿತರು ಎಲ್ಲ ಒಳಗೊಂಡು ಇಡೀ ಅವಿರೋಧವಾಗಿ ಆಯ್ಕೆಯಾಗಿ ಎನ್ ಜಗದೀಶ್ ಕುಮಾರ್ ಅವರು ಇವತ್ತು ಮೈಸೂರು ವೀರ ಮಡಿವಾಳ ಸಂಘದ ಅಧ್ಯಕ್ಷ ನಗರಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವರು ಇವರ ಉದ್ದೇಶ ಕೆಲವು ಡೋಬಿಘಾಟ್ಗಳಿಗೆ ತುಂಬ ನೆರವಾಗ್ತಾರೆ. ಯಾವಾಗಲೂ ಕೆಸರೆ ಡೋಬಿಘಾಟ್ಗಳಲ್ಲಿ ತುಂಬ ಕೆಲಸ ಕಾರ್ಯಗಳನ್ನು ಒಮ್ಮತವಾಗಿ ಇವರನ್ನೇ ಮಾಡ್ಕೊಬಂದಿರೋದ್ರಿಂದ ಇವತ್ತಿನ ದಿನ ಮೈಸೂರು ನಗರದಲ್ಲಿ ಇವರ ಕೆಲಸ ನಮ್ಮ ಸಂಘಕ್ಕೆ ಬೇಕು ಅಂತ ನಾವು ಇವತ್ತಿನ ದಿನ ಇವರನ್ನು ಅಧ್ಯಕ್ಷರನ್ನಾಗಿ, ನಗರಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಹಾಗಾಗಿ ವೀರ ಮಡಿವಾಳ ಸಂಘ ಇವರನ್ನು ತುಂಬ ಹೃದಯದಿಂದ ಗೌರವಿಸಲಾಗುತ್ತದೆ.
ನಮಸ್ಕಾರ, ನನ್ನ ಹೆಸರು ಎನ್ ಜಗದೀಶ್ ಕುಮಾರ್ ಅಂತ. ಇವತ್ತು ನಾನು ಶ್ರೀ ವೀರ ಮಡಿವಾಳ ಮಾಚಿದೇವರ ಸಂಘಕ್ಕೆ ನಗರ ಅಧ್ಯಕ್ಷನಾಗಿ, ಮೈಸೂರು ನಗರ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನನ್ನ ಆಯ್ಕೆಗೆ ಕಾರಣಕರ್ತರಾದಂಥ ಸತ್ಯನಾರಾಯಣ ಅವರು, ಬಿ ಜಿ ಕೇಶವ್ ಅವರು, ಬೃಂದಾವನ ಮಹೇಶ, ಮುಕುಂದಣ್ಣ, ಲೋಕೇಶ್ ನರಸಪ್ಪ, ಬಾಲಾಜಿ, ಹರೀಶ್, ಉಮೇಶ್, ರಮೇಶ್, ಮತ್ತು ನನ್ನ ಆತ್ಮೀಯರಾದ ವೆಂಕಟೇಶಣ್ಣ, ಮತ್ತು ಸಿದ್ದರಾಜ್ ಅವರು, ನಂದು, ಜಗದೀಶ್ ಜಗದೀಶ್ ಮತ್ತು ವೆಂಕಟೇಶ್ ಅವರು, ನಾಗೇಂದ್ರ, ಪಿ ಲೋಕಿ, ಮತ್ತು ಲೋಕೇಶ್ ನಿಂಗಣ್ಣ, ಈರೋಜಿಯವರು, ಮತ್ತು ನನ್ನ ಸಂಗಡಿಗರು ಎಲ್ಲರೂ ಸೇರಿ ಅವಿರೋಧವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ.
ಸಿದ್ದರಾಜ್ ಅವರು.
ಅದಕ್ಕೆ ನಾನು ತುಂಬ ಹೃದಯದಿಂದ ಅವ್ರನ್ನೆಲ್ಲರಿಗೂ ಗೌರವಿಸ್ತೇನೆ. ಹಾಗೆಯೇ ಕೂಡ ನಾನು ಮುಂದಿನ ದಿನಗಳಲ್ಲಿ ಮೈಸೂರು ನಗರಕ್ಕೆ ನನ್ನ ಇಚ್ಛೆ ಭಾಳ ದಿನದಿದೆ, ಒಂದು ವಾಷಿಂಗ್ ಮಿಷಿನ್ನು ಹೆಂಗಾನ ಮಾಡಿ ಸರ್ಕಾರದಿಂದ ಈ ಬಜೆಟ್ನಲ್ಲಿ ಕೊಡಿಸ್ಬೇಕು ಅನ್ನೋದು ನನ್ನ ಮೂಲ ಉದ್ದೇಶ. ಮತ್ತು ಇಲ್ಲಿ ಕೆಲವು ಸೌಲಭ್ಯಗಳೆಲ್ಲ ನಾನು ಬಿ ಜಿ ಕೇಶವ್ ಅವರು ಮತ್ತು ಸತ್ಯನಾರಾಯಣ ಸತ್ಯನಾರಾಯಣ ಸರ್ ಅವ್ರನ್ನ ಹಿಡ್ಕೊಂಡು ಅವರ ಮುಖಾಂತರವಾಗಿ ಈ ಶಾಸಕರದಿಂದ ನಮಗೇನೇನು ಸೌಲಭ್ಯಗಳು ಬರ್ಬೋದು ಅದನ್ನೆಲ್ಲವನ್ನೂ ಕೊಡ್ಸೋಕ್ಕೆ ನಾನು ನನ್ನ ಕೈಲಾದ ಮಟ್ಟಿಗೆ ನಾನು ದುಡಿಯಲು ಮನಸ್ಸು ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಇವರೆಲ್ಲರ ಸಹಾಯ ಸಹಕಾರದಿಂದ ನಾನು ಮುಂದುವರಿಯಲು ಬಯಸ್ತೇನೆ. ನಮಸ್ಕಾರ.
ಮಡಿವಾಳ ಮಾಚಿದೇವರ ಸಂಘ ಮೈಸೂರು ನಗರ ಅಧ್ಯಕ್ಷರಾಗಿ ನೂತನವಾಗಿ ಜಗದೀಶ್ ರವರು ಆಯ್ಕೆಯಾಗಿದ್ದಾರೆ. ಜಿಲ್ಲಾಧ್ಯಕ್ಷರಾದ ಸತ್ಯನಾರಾಯಣ್, ಗೌರವಾಧ್ಯಕ್ಷರಾದ ಬಿ ಜಿ ಕೇಶವ್ ಹಾಗೂ ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿ ಹೆಚ್ಚಿನ ಹಿಂದೆ ಸುಮಾರು ವರ್ಷಗಳಿಂದ ನಗರಾಧ್ಯಕ್ಷರು ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೋ. ಯಾವ ಸೂಕ್ತವಾದ ವ್ಯಕ್ತಿ ಅಂದಾಗ ನಾವು ಕೂತ್ಕ ಚರ್ಚೆ ಮಾಡಿದಾಗ ನಮ್ಮ ಗೌರವಾಧ್ಯಕ್ಷರು ಹಾಗೂ ನಮ್ಮ ಸ ಜಿಲ್ಲಾಧ್ಯಕ್ಷರಾದ ಸತ್ಯನಾರಾಯಣ ಅವರು ಜಗದೀಶ್ ಅವರು ಸೂಕ್ತ ಅಂತ ನಾವು ಸಭೆ ನಡೆಸಿದಾಗ ಅವರೇ ಸೂಕ್ತ. ಏಕೆಂದರೆ ಎಲೆಮರೆಕಾಯಾಗಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕೆಸರೆ ಡೋಬಿಘಾಟ್ ಆಗಲಿ, ಮಡಿಕಟ್ಟೆ ಡೋ ಮಡಿಕಟ್ಟೆಗಳು ಎಲ್ಲ ಡೋಬಿಘಾಟ್ಗಳಿಗೂ ಅವರು ಅನುಸರಣವಾಗಿ ಎಲ್ಲ ಕಾರ್ಯಕರ್ತರನ್ನ ಒಂದುಗೂಡಿಸ್ಕೊಂಡು ಅವರು ಕೆಲಸ ಮಾಡಿ ನಮ್ಮ ಸದಸ್ಯರುಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಅವರು ಒಗ್ಗೂಡಿಸ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಅದಕ್ಕೋಸ್ಕರ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಆ ಹೆಸರನ್ನ ಉಳಿಸ್ಕೋತಾರೆ ಅನ್ನೋದು ನಮ್ಮ ಭರವಸೆ.
ಮಾತಾಡಿ.
ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ನಾನು ಹೇಳಲು ಇಚ್ಛೆ ಬಯಸುವುದೇನೆಂದರೆ, ನಮ್ಮ ಆತ್ಮೀಯ ಗೆಳೆಯರಾದ ಜಗದೀಶ್ರವರು ತುಂಬ ವರ್ಷದಿಂದ ಮಡಿವಾಳ ಸಂಘದಲ್ಲಿ ಕಾರ್ಯನಿರತರಾಗೇ ಇದ್ದಾರೆ.
ಹಿಂದ್ಗಡೆ ಸರ್, ನೀವು ಬನ್ನಿ ಇಲ್ಲಿ. ಅಲ್ಲ, ಇಲ್ಲಿ ಬನ್ನಿ ಸರ್, ಕಾಣಿಸ್ಕೊಳ್ಳಿ. ಹಿಂದ್ಗಡೆ ಬನ್ನಿ ಸರ್, ಬನ್ನಿ ಸರ್.
ಆದರೆ ಅವರಿಗೆ ಈ ದಿನ ನಗರ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನನಗೆ ತುಂಬ ಸಂತೋಷದ ವಿಷಯ ಹಾಗೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.